ಹಾಯ್, ಇದು ಯಾವ ಪ್ಲೇಸು ಅಂತ ಒಂದು ಸ್ವಲ್ಪ ಗೆಸ್ ಮಾಡಿ, ಅದಕ್ಕೆ ಫುಲ್ ಫೋಟೋನ ಹಾಕ್ಬಿಟ್ಟಿದ್ದೀನಿ. ಇದು ನಮ್ಮ ಕೋರ್ಮಂಗ್ಲದಲ್ಲಿರೋ ಫೋರಮ್ ಮಾಲು. ನಾವು ನಿನ್ನೆ ಜಸ್ಟ್ ಕ್ರಿಸ್ಮಸ್ ವೈಬ್ ಹೆಂಗಿದೆ ನೋಡೋಣ ಅಂತೇಳಿ ಹೋಗಿದ್ವಿ. ತುಂಬ ಆಸಮಾಗಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ನನ್ನ ಮಗನೂ ಒಂದು ಸ್ವಲ್ಪ ಜೀಪ್ನ ಆಟ ಆಡ್ದ. ಅದಾದಮೇಲೆ ಅಲ್ಲಿ ಕೆಳಗಡೆ ಟೆಡ್ಡಿ ಬಿಯರ್ ಸಹಿತ ಬಂದಿತ್ತು. ನಾವು ಕೆಳಗಡೆ ಹೋಗೋಷ್ಟರಲ್ಲಿ ಅವ್ನು ಎಲ್ಲಿ ಹೋಗ್ಬಿಟ್ನೇನೋ, ಸಿಗಲೇ ಇಲ್ಲ ಫೋಟೋ ತೆಕ್ಕೊಳ್ಳೋಣ ಅಂದರೆ. ಅದಾದಮೇಲೆ ಇವಾಗ ನೋಡಿ, ಎಲ್ಡರ್ಸು ಭಯ ಪಡ್ತಾರೆ ಎಸ್ಕಲೇಟರ್ ಹತ್ತಕ್ಕೆ. ಬಟ್ ಈ ಕಾಲದ ಮಕ್ಕಳ ತುಂಬ ಫಾಸ್ಟು. ಅವನು ಎಷ್ಟು ಚೆನ್ನಾಗಿ ಹತ್ತೋದು ಇಳಿಯೋದು ಆಲ್ರೆಡಿ ಕಲ್ತ್ಬಿಟ್ಟ. ಅವನಿನ್ನೂ ಇವಾಗ ಟೂ ಇಯರು ಕಂಪ್ಲೀಟ್ ಆಗಿಲ್ಲ ಅವನಿಗೆ, ಅಷ್ಟಿದ್ದಾನೆ. ಇನ್ನು ಟೂ ಇಯರ್ಸ್ ಸ್ಟಾರ್ಟ್ ಕೂಡ ಆಗಿಲ್ಲ ಅವನದು. ಅದಾದಮೇಲೆ ಒಂದು ಸ್ವಲ್ಪ ಫೋರಮ್ ಮಾಲೆಲ್ಲ ಸುತ್ತಾಡಿದ್ವಿ. ನಾವು ಅಂದ್ಕೊಂಡೇ ಏನೋ ಅಂದ್ಕೊಂಡೇ ಹೋಗಿದ್ದೆ, ಅಲ್ಲೇನೋ ಆಗೋಗ್ಬಿಡ್ತು. ಯಾಕಂದರೆ ತುಂಬ ಪಬ್ಲಿಕ್ ಇತ್ತು, ಅದು ಬೇರೆ ಸಂಡೇ ಅಲ್ವಾ. ಇದು ನೋಡಿ ಲಾಸ್ಟ್ ಕ್ಲಿಪ್ಸ್ ಹೆಂಗಿದೆ ಅಂತ ಹೇಳಿ. ಬಾಯ್.